ಗುರವೇ ಸರ್ವಲೋಕಾನಾಂ ಭೀಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯ ಕರುಣಾಲಯ ನಮಾಮಿ ಭಗವತ್ಪಾದ ಶಂಕರದ್ಲೋಕಶಂಕರ. ಓಂ ಸತ್ಯಬ್ರಹ್ಮಾಯ ವಿದ್ಮಹೇ ಅಹಿಂಸಾ ಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ಇವತ್ತು ನಮ್ಮ ಅತಿ ಹತ್ತಿರವಾದ ಶ್ರೀನಿವಾಸ್ ಪೂಜಾರವರು ಬರ್ತಿದ್ದಾರೆ, ನಾನೇ ಸ್ವಾಗತ ಮಾಡಿಬಿಡ್ತೀನಿ. ಯಾಕೆ ಈ ಬ್ರಹ್ಮಶ್ರೀ ಸಿದ್ಧಾಂತ ಏನಾದ್ರು ಜೀವಂತ ಯಾರಲ್ಲಾರು ರಾಜಕಾರಣಿಯಲ್ಲಿ ನೋಡ್ಬೋದು ಅಂದರೆ ಅದು ಶ್ರೀನಿವಾಸ್ ಪೂಜಾರ ಹತ್ರ ನೋಡ್ಬೋದು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನಮ್ಮ swamiji ಶಿವಗಿರಿಯಲ್ಲೇ ಬದುಕಿ ನಮಗೆಲ್ಲ ಬೆಳಕನ್ನು ಚೆಲ್ಲಕ್ಕೆ ಬಂದಿರೋ ವಿಖ್ಯಾತಾನಂದ ಸ್ವಾಮೀಜಿಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾ, ಮತ್ತು ಹೆಸರಲ್ಲೇ ರೇಣುಕಾದೇವಿಯನ್ನು ಹೊತ್ತುಕೊಂಡಿರುವ ಅದೇ ಥರ ಮಾತೃ ಹೃದಯ ಅವರಿಗೆ, ಎಲ್ಲರಿಗಮ್ಮ ಎಲ್ಲಮ್ಮ ಅಂದಂಗೆ ನಮ್ಮ ರೇಣುಕಾನಂದರು ಯಾವಾಗಲೂ ತಾಯಿ ಹೃದಯ. ಮತ್ತು ನನಗೆ ಅತಿ ಹತ್ತಿರವಾದ ತಿರುಚಿ ಸ್ವಾಮಿಗಳ ಹತ್ರ ಇದ್ದವರು, ಅವರ ಪಾದಗಳಿಗೂ ನಮಸ್ಕರಿಸ್ತಾ, ಈ ಜಗತ್ತಲ್ಲಿ ಶಿವ, ವಿಷ್ಣು, ಬ್ರಹ್ಮ ಅದನ್ನು ಮೂರು ಮೀರಿದರೆ ಒಂದು ಪರಬ್ರಹ್ಮ ಅಂತ ಹೇಳ್ತೀವಿ. ಆ ಪರಬ್ರಹ್ಮಕ್ಕೆ ಇನ್ನೊಂದು ಹೆಸರು ನಾರಾಯಣ ಗುರುಗಳು ಅಂತ, ಅದಕ್ಕೆ ಅವರನ್ನು ಬ್ರಹ್ಮ ಋಷಿ ಅಂತ ಕರಿತೀವಿ. ಇನ್ಫೈನೈಟ್ ಅಂತ, ಅಳತೆಗೆ ಇಲ್ಲದ್ದು ಅಂತ. ಯಾಕಂದರೆ ನೀವೆಲ್ಲ ಹಳದಿ ಬಟ್ಟೆ ಹಾಕಿದ್ದೀರಿ, ನಾಳೆ ಯಾರು ಬಂದು ಕೇಳಿದರೆ ಈ ಹಳದಿ ಬಟ್ಟೆ ಯಾಕೆ ಹಾಕಿದ್ದೀರಿ ಅಂದರೆ ನಮಗೆ ಅರ್ಥ ಗೊತ್ತಿರಬೇಕು. ಹಳದಿ ಅಂದರೆ ಪೀತಾಂಬರ ಅಂತ, ಪೀತ ಅಂದರೆ ಜ್ಞಾನ ಅಂತ. ನಮ್ಮ ನಾರ್ತ್ ಇಂಡಿಯನಲ್ಲಿ ಜಾಸ್ತಿ ಬಗಳಾಮುಖಿ ಪೂಜೆ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಶಾಕಾಂಬರಿ ಮತ್ತು ಸೌದತ್ತಿಯಲ್ಲಿ ಈ ಹಳದಿ ಎಸಿತಾರೆ, ಭಂಡಾರ ಅಂತ, ಈ ಮೈಲಾರನಿಗೂ ಮಾಡ್ತಾರೆ. ಅದರ ಅರ್ಥ ಇಷ್ಟೇ, ಸೈಂಟಿಫಿಕ್ ಆಗಲಿ ಹಳದಿ ಟಾಕ್ಸಿಕನ್ನು ರಿಲೀಸ್ ಮಾಡೋದು, ಪ್ಯೂರ್ ಅರಿಶಿಣವನ್ನು ತಿನ್ನೋದ್ರಿಂದ ಕ್ಯಾನ್ಸರ್ ಬರಲ್ಲ ಅಂತ. ಇದು ಮೆಡಿಕಲಿ ಪ್ರೂವ್ ಆದ ವಿಚಾರ. ನಂಜನ್ನು ಎಳೆಯುತ್ತೆ, ನಮ್ಮ ಹಳ್ಳಿಯವರಿಗೆಲ್ಲ ಇಲ್ಲಿ ಗೊತ್ತಿದೆ. ಇಲ್ಲಿ ಸ್ವಲ್ಪ ನಮ್ಮ ಸೀನಿಯರ್ ಸಿಟಿಸನ್ಸ್ ಎಲ್ಲ ಇದ್ದಾರೆ, ಅವರೆಲ್ಲ ಬರ್ತಾ ಈ ಹ್ಯಾಂಡಿ ಪ್ಲಾಸ್ಟರ್ ಎಲ್ಲ ಇರಲಿಲ್ಲ. ಆವಾಗ ಈ ಜೇನ್ಗೀನೆಲ್ಲ ಕಚ್ಚಿದರೆ ಅರಿಶಿನ ಮತ್ತು ಕಾಡ್ಜೀರಿಗೆ ಜಜ್ಜಿ ಹಚ್ತಾ ಇದ್ರು ಹಳ್ಳಿ. ನಮ್ಮ ನಟರಾಜಣ್ಣ ಇರೋದ್ರಿಂದ ಅವರಿಗೆ ಹಳ್ಳಿ ಕಡೆ ಇದು ಪೂರ್ತಿ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಹಿಂದಿನ ಮೆಡಿಸಿನ್ ಅದೆಲ್ಲ.
ಈಗಿರೋ ಮೆಡಿಸಿನಲ್ಲಿ ಸೈಡ್ ಎಫೆಕ್ಟ್ಸ್ ಇದೆ, ಹಿಂದಿನಲ್ಲಿಲ್ಲ. ಆ ತೇಜಸ್ವಿ ಅಂತ, ಅದಕ್ಕೆ ಆರ್ಯ ಈಡಿಗ ಅಂತ ಕರೆಯೋದು. ಆರ್ಯ ಅಂದರೆ ಈ ಗೌರವಾರ್ಥದಲ್ಲಿ ಹೇಳಿದರೆ ದೊಡ್ಡವರು ಅಂತ, ಸ್ಯಾನ್ಸ್ಕ್ರಿಟ್ಟಿನ ಶಬ್ದ ಅದು. ಹಾಗಾಗಿ ಈ ಬ್ರಹ್ಮಜ್ಞಾನವನ್ನು ಹಂಚೋ ಕೆಲಸ ಈಡಿಗ ಸಮುದಾಯ ಮಾಡಬೇಕು ಅನ್ನೋದು ಅದರ ಮೂಲ ಉದ್ದೇಶ. ಅದಕ್ಕೆ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಎರಡು ಸಿದ್ಧಾಂತಗಳನ್ನು ಕೊಟ್ಟರು. ಒಂದು ವಿದ್ಯೆಯಿಂದ ಮೆಚ್ಯೂರಿಟಿಯನ್ನು ಪಡೀರಿ, ಇನ್ನೊಂದು ಸಂಘಟಿತರಾಗ್ರಿ ಅಂತ. ಇದನ್ನು ವ್ಯಾಸ ಮಹರ್ಷಿಗಳು ಹೇಳಿದರು, ಕಲವು ಸಂಘ ಅಂತ. ಯಾಕೆ ನಿನ್ನೆ ಡೆಲ್ಲಿ ಪ್ರೋಗ್ರಾಮ್ ಇತ್ತು, ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆದ ಸಂತೋಷ್ ಜಿ ಅವರು ಈ ಸಂಘದ ವರ್ಣನೆ ಮಾಡ್ತಾ ಅದನ್ನು ಹೇಳಿದರು. ನಾನು ಅವಾಗ ಈ ಶಬ್ದವನ್ನು ಮತ್ತೆ ಕೋಟ್ ಮಾಡಿದೆ. ಕಲಿಯುಗಕ್ಕೆ ಒಬ್ಬರಿಂದ ಏನೂ ಆಗಲ್ಲ, ಎಲ್ಲರೂ ಸೇರಿದಾಗ ಆಗುತ್ತೆ ಅಲ್ವಾ? ಹಾಗಾಗಿ ನಿಮ್ಮ ಅಧ್ಯಕ್ಷರ ಹೆಸರು ನಾರಾಯಣ ಅಂತ ಇಟ್ಟಿದ್ದಾರೆ. ಯಾಕಂದರೆ ಇದು ನಾರಾಯಣನ ಕಾಲದಲ್ಲೇ ಮುಗಿಬೇಕಿತ್ತ ಅಂತ. ಇನ್ನೂ ಚೆನ್ನಾಗಿದೆ, ಎಲ್ಲ ದೇವತೆಗಳಿಗೆ ಕಷ್ಟ ಬಂದಾಗ ಅವರೆಲ್ಲ ಒಂದು ಬಾಗಿಲಿಗೆ ಓಡ್ತಾರೆ, ಸಂಕಟ ಬಂದಾಗ ವೆಂಕಟರಮಣ ಅಂತ. ಹಾಗಾಗಿ ಸದಾಶಿವ ಜಾಸ್ತಿ ಹೋಗೋ ದೇವಸ್ಥಾನ ತಿರುಪತಿ. ಹಾಗಾಗಿ ಕೊನೆಗೆ ನಾರಾಯಣನೇ ಬರಬೇಕಾಯ್ತು. ಯಾಕಂದರೆ ಈ ಏರಿಯಾದಲ್ಲಿ ಇಬ್ಬರು ತುಂಬ ಕೆಲಸ ಮಾಡೋ ಶಾಸಕರನ್ನು ನಾವು ನೋಡಿದ್ದೀವಿ. ಒಂದು ಜೀವರಾಜ್ ಅವರು. ನಾನೆಲ್ಲ ಸ್ಕೂಲಿಗೆ ಹೋಗ್ಬೇಕಾದ್ರೆ ಇದೇ JC ಸ್ಕೂಲಲ್ಲಿ ನಾನು ಓದಿದ್ದು. ಅವಾಗೆಲ್ಲ ರೋಡಿನ ವ್ಯವಸ್ಥೆ ಒಂದು ಮಟ್ಟಕ್ಕಿತ್ತು. ಅವರ ಅವಧಿಯಲ್ಲಿ ರೋಡು, ಆಟೋ ಸ್ಟ್ಯಾಂಡೆಲ್ಲ ನಾನು ನೋಡಿದ್ದು. ನನ್ನ ತಂದೆ ತಾಯಿ ಎಲ್ಲ ಜಾಸ್ತಿ ಕೆಲಸ ಮಾಡಿದ್ದು ಇದೇ ಶೃಂಗೇರಿಯಲ್ಲಿ. ನಾನು ಹುಟ್ಟಿದ್ದು ಇದೇ ಶೃಂಗೇರಿಯಲ್ಲಿ, ಮಲಹಾನಿಕೇಶ್ವರ ಬೆಟ್ಟ. ನಮ್ಮ ಅಪ್ಪನ ಮನೆ ಪೂರ್ಣೇಶನ ತಾಯಿ ಮನೆಯ ಪಕ್ಕದ್ದು ಅದೇ ಊರು. ಹಾಗಾಗಿ ಪೂರ್ಣೇಶ ನಂಗೊಂದು ಗೆರೆ ಹಾಕಿಬಿಡ್ತಾನೆ. ಅದಕ್ಕೆ ನೋಡಿ, ಇದೆರಡು ಸಂಘ ಆಗಬೇಕಾದ್ರೂ ಪೂರ್ಣ ಆದವನು ಒಬ್ಬ ಬೇಕು, ಪೂರ್ಣೇಶ ಅಂತ. ಅಹಂಕಾರ ಇಲ್ಲದೆ ಬದುಕದೇನಾರು ಕಲಿಬೋದು ಅಂದರೆ ಆ ಹುಡುಗನ ಹತ್ರ ಕಲಿಬೋದು. ಅದಕ್ಕೆ ಕಾರಣ ನಿಮ್ಮ JP Narayana ಸ್ವಾಮಿ. ಯಾಕೋ ಇವತ್ತು ಪದೇ ಪದೇ ನಿಮ್ಮಲ್ಲಿ ನಾರಾಯಣನೇ ಜಾಸ್ತಿ ಇದ್ದಾರೆ. ನಿನ್ನೆ ನಾನು ಡೆಲ್ಲಿಲಿದ್ದಾಗ ಒಬ್ಬರು ಹೇಳ್ತಿದ್ರು, ನಾನು ಇವತ್ತಿಲ್ಲಿ ಕೆಲಸ ಮಾಡ್ತಿದ್ದೀನಿ guruji, ಅದಕ್ಕೆ ನಾರಾಯಣ ಸ್ವಾಮಿಯವರು ಕಾರಣ. ಸೊ ಸಮುದಾಯ ಅಂದ್ರೇನು? ಒಬ್ಬ ಬಿದ್ದವನನ್ನು ಎತ್ತೋದು ಸಮುದಾಯ. ಆ ಸಮುದಾಯಗಳು ಸೇರಿದಾಗ ಅದು ಸಮಾಜ. ನಮಗೆ ಆ ಶಬ್ದದ ಅರ್ಥ ಗೊತ್ತಿರಬೇಕು. ನಾನು ನಿನ್ನೆ ಎಲ್ಲ ಸ್ವಾಮಿಗಳಿಗೆ ಡೆಲ್ಲಿಲಿ ಕೂತಾಗ ಒಂದೆಲ್ಲ ಕೇಳಿದರು, ನೀವು ಉತ್ತರ ಭಾರತದ ಸ್ವಾಮೀಜಿಗಳೆಲ್ಲ ಏನೋ ಒಂದು ಉದ್ದೇಶಕ್ಕೆ ನೀವು ಲೀಡ್ ತಗೊಳ್ಬೇಕು ಅಂತ. ಯಮುನಾ ನದಿ ಕ್ಲೀನಿಂಗ್ ಆಗ್ತಾಯಿತ್ತು. ಒಂದು 4 ವರ್ಷದ ಹಿಂದೆ ನಾವೆಲ್ಲ ಅದನ್ನು ಕ್ಲೀನ್ ಮಾಡಿದ್ವಿ. ಈಗ ಮೋದಿಯವರು ತುಂಬ ದೊಡ್ಡ ಮಟ್ಟದಲ್ಲಿ ಅದನ್ನು ಶುಚಿ ಮಾಡ್ತಾ ಇದ್ದಾರೆ. ಆ ಥರ ನೊರೆ ಇತ್ತಲ್ಲಿ, ವಿಷದ ನೊರೆ.
ನಾನು ನಿನ್ನೆ ಮಾತಾಡ್ತಾ ಸೋಮಣ್ಣ ಅವರ ಹತ್ರನೂ ಹೇಳಿದೆ, ಎಲ್ಲ ಸರಿ, ಕರ್ನಾಟಕದ ವೃಷಭಾವತಿ ನದಿಯೂ ಇದೇ ಪರಿಸ್ಥಿತಿಲಿದೆ, ಅದನ್ನೊಂದು ಬಿಳಿ ಮಾಡೋ ಪ್ರಯತ್ನ ಆಗಬೇಕು, ಎಲ್ಲ ರಾಜಕಾರಣಿಗಳು ಸೇರಿ ಅದನ್ನು ಮಾಡಬೇಕು. ಮೊನ್ನೆ ಬೋಸರಾಜ್ ಅವರು ಬಂದಾಗಲೂ ನಾವು ಇದನ್ನು ಹೇಳ್ತು. ಯಾಕೆ ನಮ್ಮ ದೇಶ ಉಳಿದಿರೋದು ನೆಲ, ಜಲ ಮತ್ತು ಭಾಷೆ, ಈ ಮೂರಿಂದ. ಯಾಕಂದರೆ ಶ್ರೀನಿವಾಸ್ ಪೂಜಾರ್ ಅವರು, ನೀವು ಮಂತ್ರಿ ಅಂತ ಒಂದು ಕಡೆ ನೋಡಿದರೆ, ರಾಜಕಾರಣಿ ಅಂತ ನೋಡಿದರೆ, ಅವ್ರ ಹಿಂದೆ ಒಂದು ದೊಡ್ಡ ಸ್ಪಾರ್ಕ್ ಇದೆ, ಕಾರಂತರ ಸ್ಪಾರ್ಕ್ ಅದು. ನಾನು ನಿನ್ನೆ ಸ್ವಾಮೀಜಿಗಳಿಗೆ ಹೇಳಿದೆ, ನೋಡಿ, ರಾಜಕಾರಣಕ್ಕೆ 5 ವರ್ಷ 6 ವರ್ಷ ಅಂತ ಲಿಮಿಟೇಷನ್ ಉಂಟು, ಧರ್ಮಕ್ಕೆ ಲಿಮಿಟೇಷನ್ ಇಲ್ಲ. ಬ್ರಹ್ಮಶ್ರೀ ಅನ್ನೋ ಗುರುಗಳಿಗೆ ಲಿಮಿಟೇಷನ್ ಇಲ್ಲ, ಸೂರ್ಯ ಇರೋ ತನಕ ಶಿವಗಿರಿ ಇರುತ್ತೆ, ಅದಕ್ಕೆ ಅಂತ್ಯ ಅಂತಿಲ್ಲ. ಅವ್ರು ಬಂದ ಕೆಲಸ ಏನು, ಅವ್ರು ಬಂದವರು ಫಸ್ಟು ಉದ್ಯೋಗ ಹೇಳಿಕೊಟ್ರು ನಂಗೆ ಗೊತ್ತಿದ್ದ ಹಾಗೆ. ಕೊನೆಗೆ ವಿದ್ಯೆಯನ್ನು ಕೊಡಲಿಕ್ಕೆ ಶಿವಗಿರಿಯಲ್ಲಿ ಸುಮಾರು ಯೂನಿವರ್ಸಿಟಿಯನ್ನು ಸ್ಥಾಪನೆ ಮಾಡಿದರು. ಕೊನೆಗೆ ನಿಮ್ಮನ್ನೆಲ್ಲ ಸಂಘಟನೆ ಮಾಡಿದರು. ಮತ್ತು ನಮ್ಮ ಅನ್ನಪೂರ್ಣ ಅಂತ ಖ್ಯಾತಿಯಾಗಿರುವ ಸುಧಾಕರ್ ಶೆಟ್ಟರು ಬರ್ತಿದ್ದಾರೆ. ಇವತ್ತು ನಾನು ಸ್ವಾಗತ ಅವರಿಗೂ ನಾನೇ ಮಾಡಿಬಿಡ್ತೀನಿ. ಯಾಕಂದರೆ ನಮ್ಮ ಮೈಸೂರು ದತ್ತಪೀಠದ ಪರಮಶಿಷ್ಯರವರು, ಹಾಗಾಗಿ ನಮಗೊಂದು ಯೋಗ ಅಂತ, ಬರೀ ನೀವೇ ಸ್ವಾಗತ ಮಾಡಿದರೆ ಹೇಗೆ, ನಿಮಗೆ ನಾವು ಸ್ವಾಗತ ಮಾಡಿದ ಹಾಗೆ. ಮೊನ್ನೆ ಅಷ್ಟೇ ಪಾಪ ಆರೋಗ್ಯ, ವಿದ್ಯೆ, ಆಹಾರ, ಆಶ್ರಯ ಅನ್ನೋದು 4 ಸಿದ್ಧಾಂತ ಈ ಸನಾತನ ಧರ್ಮದಲ್ಲಿ. ಸುಧಾಕರ್ ಶೆಟ್ಟರು ಮೊನ್ನೆ ಒಂದು ದೊಡ್ಡ ಆರೋಗ್ಯ ಕ್ಯಾಂಪ್ ಮಾಡಿದರು. ಅದು ನಮ್ಮ ಡಿವೋಟಿ ಆದರ್ಶ ಚಂದ್ರಶೇಖರ್ ಡಾಕ್ಟ್ರ ಸಾರಥ್ಯದಲ್ಲಿ. ನಂಗೆ ಬರಲಿಕ್ಕಾಗಿಲ್ಲ, ಕ್ಷಮೆ ಇರಲಿ. ಯಾಕಂದರೆ ಎಥಿಕ್ಸ್ ಇಟ್ಕೊಂಡು ಬದುಕೋದಿದೆಯಲ್ಲ ತುಂಬ ಕಷ್ಟ. ಆದರೆ ಈ ತುದಿಯಿಂದ ಆ ತುದಿ ತನಕ ನೀವು ನೋಡಿದರೆ ಪ್ರತಿಯೊಬ್ಬರ ಹತ್ರನೂ ಎಥಿಕ್ಸ್ ಕಲಿಬೋದು. ವಿಖ್ಯಾತನಂದರು ಪ್ರಧಾನಿಯವ್ರ ಪಕ್ಕ ಕೂತ swamiji ನಂಗೆ ಗೊತ್ತಿದ್ದ ಹಾಗೆ. ಅವ್ರು ಬರ್ತಾ ನಾನು ನೋಡ್ತಿದ್ದೆ, ರೇಣುಕಾನಂದ swamiji ಇವರಿಬ್ಬರು ಇನ್ನು ಕಾಯ್ತಾ ಇದ್ರು. ನಮಗೊಂಥರ ಮುಜುಗರ ಆಯ್ತು. ನಾನು ರವಿಗೆ ಶಿಲ್ಪನಿಗೆ ಫೋನ್ ಮಾಡಿ ಹೇಳಿದೆ, ಸ್ವಾಮೀಜಿನೆಲ್ಲ ಬಿಸಿಲಲ್ಲಿ ಕಾಯಿಸ್ಬೇಡ, ನಾವೆಲ್ಲ ಇಲ್ಲಿ ಕೂತು ಅವರನ್ನು ಯಾಕೆ ಗೌರವಿಸ್ತೀವಿ ಅಂದರೆ ಅವರಲ್ಲಿರೋ ದೊಡ್ಡತನಕ್ಕೆ. ವ್ಯಕ್ತಿಗೆ ಬೆಲೆ ಅಲ್ಲ, ವ್ಯಕ್ತಿತ್ವಕ್ಕೆ ಬೆಲೆ ಅಂತ ಅಲ್ವಾ. ನಮ್ಮ ಸತೀಶ್ ಅವರು ಕೂತಿದ್ದಾರೆ, ವಿಖ್ಯಾತನಂದ್ರೆ ಹೇಳ್ತಾ ಇದ್ರು ತುಂಬ ಸಾತ್ವಿಕ ಮನುಷ್ಯ ಅಂತ. ಅಲ್ಲಿ ಕೂತು 4 ಜನನೂ ಒಂದೇ ಥರದವ್ರೆ, ಆ ಕೊನೆ ಲೈನಲ್ಲಿ ಸೇಮ ಗುಣದವರು, ಯಾರಿಗೂ ಹರ್ಟ್ ಮಾಡಲ್ಲ. ರಾಜಕಾರಣ ಅನ್ನೋದು ಬರೀ ಆರೋಪಗಳಾಗಬಾರ್ದು ಅಂತ ನನ್ನ ಅಭಿಪ್ರಾಯ. ರಾಜಕಾರಣ ನಾನು ಮೊನ್ನೆನೂ ಅದನ್ನೇ ಹೇಳಿದೆ ಸೆಂಟ್ರಲಲ್ಲಿ, ನಮ್ಮ KC ಅವರೆಲ್ಲ ಸಿಕ್ಕಿದಾಗ ಹೇಳ್ತು, ಆರೋಪಗಳು ಮಾಡ್ತಾ ಹೋದರೆ ಸಮಯ ಹಾಳಾಗ್ತದೆ, ಕೆಲಸದಲ್ಲಿ ರಾಜಕಾರಣ ಆಗಬೇಕು. ಸೊ ಈ ಸಿದ್ಧಾಂತ ನಮ್ಮ ಹಿಂದಿನ ರಾಜಕಾರಣದವರೆಲ್ಲ ಫಾಲೋ ಮಾಡಿದರು. ಅದಕ್ಕೆ ಒಂದು ಎಕ್ಸಾಂಪಲ್ 4-5 ಕೊಟ್ಟೆ ನಾನು. ಯಾಕಂದರೆ ರಾಜಧರ್ಮ ಅಂತಾರದು, ಆ ಧರ್ಮವನ್ನು ಆಚರಣೆ ಮಾಡಬೇಕು.
ಕೊರೋನಾ ಟೈಮಲ್ಲಿ ಮೊನ್ನೆ ಯಾರೋ ಹೇಳ್ತಾ ಇದ್ರು, ಪಬ್ಬಿಟ್ಟವನು ಪಾಪ ಅವನ ಉದ್ಯೋಗ, ಅದನ್ನು ತಪ್ಪು ಅಂತ ಹೇಳಲಿಲ್ಲ ನಾನು. ಅತಿಯಾದರೆ ಅಮೃತವೂ ವಿಷನೇ, ಅತಿ ಆಗದಿದ್ದರೆ ಅದು ಉದ್ಯೋಗ. ಹಾಗಾಗಿ ನಾನು ಅವರನ್ನು ಕೇಳಿದೆ ಅವಾಗ, guruji ನೀವು ನಮಗೆಲ್ಲ ಬೈತೀರಿ, ಪಬ್ಬಿಗೆ ಬಂದು ನೋಡಿ ನಾವೆಲ್ಲ ಗ್ಲಾಸಲ್ಲಿ ಕುಡಿದ್ರೆ ಹೆಣ್ಣುಮಕ್ಕಳು ಜಗ್ಗಲ್ಲಿ ಕುಡಿತಾರೆ ಅಂತ. ಆ ಪರಿಸ್ಥಿತಿ ಆಗಿದೆ ಸತ್ಯ ಸಮೇತ. ಇನ್ನೊಂದು ಕಡೆ ಭಯ, ಗರ್ಭಕೋಶ ಹಾಳಾಗೋದು ಎಣ್ಣೆಯಿಂದ. ಎಷ್ಟೋ ಜನಕ್ಕೆ ಮಕ್ಕಳಾಗ್ತಿಲ್ಲಲ್ಲ, ಟೆಸ್ಟ್ ಟ್ಯೂಬ್ ಬೇಬಿಗೆ ಬಂದಿದ್ದೀರಲ್ಲ.